Hello guys, India versus England first test day three ಈಗ ಮುಕ್ತಾಯವಾಗಿದೆ. ಐತಿಹಾಸಿಕ ವಿಶ್ವ ದಾಖಲೆ ಬರೆದ ಟೀಮ್ ಇಂಡಿಯಾ, ಸಂಕಷ್ಟದಲ್ಲಿ ಭಾರತ, ಇಂಗ್ಲೆಂಡ್ ಆರ್ಭಟ. ಟೀಮ್ ಇಂಡಿಯಾ ಏನಪ್ಪ ಅಂದರೆ ಸಂಕಷ್ಟಕ್ಕೆ ಸಿಲುಕಿದೆ ಅಂತಲೇ ಹೇಳ್ಬೋದು. ಇನ್ನು ಮೊದಲಿಗೆ ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಡೇ ತ್ರೀನಲ್ಲಿ ಈಗ ಅಬ್ಬರಿಸೋಕ್ಕೆ ಆಗಲಿಲ್ಲ. ಅಂದರೆ ಸ್ವಲ್ಪ ಹೊತ್ತು ನಮ್ಮ ಟೀಮ್ ಇಂಡಿಯಾ ಅಬ್ಬರಿಸಿದರೆ ಪೂರ್ತಿಯಾಗಿ ಇಂಗ್ಲೆಂಡ್ ತಂಡ ಆರ್ಭಟ ಈಗ ಶುರು ಮಾಡಿದೆ. ಪ್ರೆಸೆಂಟ್ ಸ್ಕೋರ್ ನೋಡಿದ್ರೆ ಇಂಗ್ಲೆಂಡ್ ತಂಡ ಆರು ವಿಕೆಟ್ ಕಳೆದುಕೊಂಡು ಮುನ್ನೂರ ಹದಿನಾರು ಗಳಿಸಿದೆ. ಅಂದರೆ ಸೆವೆಂಟಿ ಸೆವೆನ್ ಓವರ್ ಇವರು ಆಡಿದ್ದಾರೆ. ಇಂಗ್ಲೆಂಡ್ ತಂಡ lead by one twenty six ಅಂತ ಹೇಳ್ಬೋದು. ಇಂಗ್ಲೆಂಡ್ ಪರ ollie pope ಅವರು ಒನ್ ಫೋರ್ಟಿ ಏಟ್ ಹೊಡೆದ್ರೆ, ನಾಟೌಟಾಗಿ ಒನ್ ಫೋರ್ಟಿ ಏಟ್ ಹೊಡೆದ್ರೆ, ರೆಹಾನ್ ಅಹ್ಮದ್ ಅವರು ಸಿಕ್ಸ್ಟೀನ್ ರನ್ಸ್ ಗಳಿಸಿ ಔಟ್ ಆಗದೆ ಉಳಿದಿದ್ದಾರೆ. ಟೀಮ್ ಇಂಡಿಯಾ ಪರ ಇಲ್ಲಿ ಆರ್ಭಟ ಮಾಡಿದ್ದು ಬೂಮ್ ಬೂಮ್ Bumrah ಅಂತ ಹೇಳ್ಬೋದು. ಇನ್ನು Bumrah ಎರಡು ವಿಕೆಟ್ ಪಡೆದರೆ ಆರ್ ಅಶ್ವಿನ್ ಎರಡು, Axar patel ಒಂದು, jadeja ಒಂದು ವಿಕೆಟ್ ಪಡೆದಿದ್ದಾರೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈಗ ಸಂಕಷ್ಟಕ್ಕೆ ಸಿಲುಕಿದೆ. ನಾಳೆಯ ದಿವಸ ollie pope ಮತ್ತು ಆರ್ ಅಹ್ಮದ್ ಅವರನ್ನು ಬೇಗನೆ ಕಟ್ಟಿಹಾಕಿ ನಾವು ಇಂಗ್ಲೆಂಡ್ ತಂಡವನ್ನು ಆಲ್ಔಟ್ ಮಾಡಬೇಕು. ಇಲ್ಲದಿದ್ದಲ್ಲಿ ಸಂಕಷ್ಟಕ್ಕೆ ಭಾರತ ಅಂತ ಹೇಳ್ಬೋದು. ಇನ್ನು ಭಾರತ ತಂಡ ಈ ಒಂದು ಪಂದ್ಯವನ್ನು ಗೆಲ್ಲಬೇಕಾದ್ರೆ ollie pope ಅವರನ್ನು ನಾಳೆ ಬೇಗನೆ ಕಟ್ಟಿಹಾಕಿ ನಾವು ಗೆಲ್ಬೋದು. ವೀಕ್ಷಕರೇ, ಟೀಮ್ ಇಂಡಿಯಾಗೆ ಎಷ್ಟು ಲೀಡ್ ಅನ್ನು ಇಂಗ್ಲೆಂಡ್ ಕೊಡುತ್ತೆ ಅಂತ ನೋಡಬೇಕು. ಮೋಸ್ಟ್ಲಿ ಈಗ ನಾಳೆ ಪಂದ್ಯ ಮುಗಿಯುವ ಎಲ್ಲ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡ. Thank you.